ರಾಜ್ಯದಲ್ಲೂ ಬಸ್ಗಳಲ್ಲಿನ ಸುರಕ್ಷತಾ ವ್ಯವಸ್ಥೆ ಪರಿಶೀಲನೆ ಮಾಡಲಾಗಿದೆ. ರಾಜ್ಯ ಸಾರಿಗೆ ಇಲಾಖೆಯ ಆಯುಕ್ತರಿಗೆ ಪತ್ರವನ್ನ ಬರೆದಿದ್ದಾರೆ Ramalinga Reddy. ಇತ್ತೀಚೆಗೆ kurnool ಬಸ್ ದುರಂತ ತೀವ್ರ ದುಃಖಕರವಾದಂತಹ ಸಂಗತಿಯಾಗಿದೆ. ರಾಜ್ಯದ ಎಲ್ಲಾ ಬಸ್ಸುಗಳಲ್ಲಿರುವಂತಹ ಸುರಕ್ಷತಾ ವ್ಯವಸ್ಥೆಗಳನ್ನು ಪರಿಶೀಲಿಸಿ. ಈ ಹಿಂದೆ ಹಾವೇರಿ ಬಳಿ ಜಬ್ಬಾರ್ ಟ್ರಾವೆಲ್ಸ್ ಬಸ್ನಲ್ಲಿ ಅಗ್ನಿ ಅವಘಡ ಆಗಿತ್ತು. ಕೆಲ ಪ್ರಯಾಣಿಕರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ರು. ಆಗ ರಾಜ್ಯದ ಸುಮಾರು ಐವತ್ತು ಸಾವಿರ ವಾಹನಗಳ ಪರಿಶೀಲನೆ ನಡೆಸಿದೆ. ಹಲವು ಬಸ್ಸುಗಳಲ್ಲಿನ ಲೋಪದೋಷಗಳು ನನ್ನ ಗಮನಕ್ಕೆ ಬಂದಿತ್ತು. ನ್ಯೂನತೆಗಳನ್ನು ಕಂಡು ಬಂದರೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಅಂತ Ramalinga Reddy ಸೂಚನೆಯನ್ನು ಕೊಟ್ಟಿದ್ದಾರೆ.
ನರೇಂದ್ರ ಸ್ವಾಮಿಯವರು ಅಂದರೆ ಅವರ ಇಲಾಖೆ ಪೊಲ್ಯೂಷನ್ ಬೋರ್ಡ್ ಅಧ್ಯಕ್ಷರವರು. ಏನೋ ವೈಲೇಷನ್ಸ್ ಆಗಿತ್ತು ಹಿಂದೆ ಎಲ್ಲ ನೋಟಿಸ್ ಕೊಟ್ಟಿದ್ವಿ. ಅವರು ನೋಟಿಸ್ ಕೊಟ್ಟಿದ್ದರೂ ಕೂಡ ಸಮರ್ಪಕವಾಗಿ ಅಲ್ಲಿ ಪರಿಸರಕ್ಕೆ ಹಾನಿ ಅಂಗ ಆಗುವಂಥದ್ದನ್ನು ತಡೀತಿಲ್ಲ ಅಂಥೇಳಿ ಮುಚ್ಚಿದ್ರು. ಆಮೇಲೆ ಮತ್ತೆ ಇವತ್ತು ಬೆಳಿಗ್ಗೆ ಪೇಪರಲ್ಲಿ ನೋಡಿದೆ, ಶಿವಕುಮಾರ್ ಅವರು ಮತ್ತೆ ಅನುಮತಿ ಕೊಡಿ ಅಂತ ಹೇಳಿದ್ದಾರೆ ಅಂತ ನೋಡಿದೆ. ನನಗೆ ಇಷ್ಟೇ ಮಾಹಿತಿ ಗೊತ್ತಿರೋದು, ನಾನು ಯಾಕಂದರೆ ಊರಲ್ಲಿರಲಿಲ್ಲ.